KAS ಅಧಿಸೂಚನೆ ರದ್ದಾಗಿದೆ, ಹೌದಾ? ಸೊ ಎಷ್ಟೊಂದು ಪೇಪರ್ ಆರ್ಟಿಕಲ್ಸ್ ಬಂದು ಟೆಲಿಗ್ರಾಮ್ನಲ್ಲಿ ಗಮನಿಸಿದ್ದೀರಾ, KAS ಅಧಿಸೂಚನೆ ರದ್ದಾಗಿದೆ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಪೇಪರ್ ಆರ್ಟಿಕಲ್ ಕೂಡ ಬಂದಿದೆ, KSಗೆ KET ಕಂಟಕ ಅಂತ, 384 ಅಧಿಕಾರಿಗಳ ಅಧಿಸೂಚನೆ ರದ್ದು ಅಂತೆಲ್ಲ ಬಂದಿದೆ. ಸೊ ಈ ಅಧಿಸೂಚನೆ ರದ್ದಾಗಿರೋದು ನಿಜಾನ? ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಯಾಕೆ ರದ್ದಾಗಿದೆ, ಆಗಿದೆವಾ ಇಲ್ವಾ, ಏನು ಒಂದು ಕ್ಲಾರಿಫಿಕೇಷನು ಸಂಪೂರ್ಣವಾಗಿ ತಿಳ್ಕೊಂಡು. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ನಾವು ಇದೇ ರೀತಿಯ ಈ ಒಂದು ಕಾಂಪಿಟೇಟಿವ್ ರಿಲೇಟೆಡ್ ಇನ್ಫಾರ್ಮೇಷನ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ಓಕೆ, ಸೊ ಮೊದಲನೇದಾಗಿ ಈ ಒಂದು KAS exams ಆಗಿತ್ತು, ನೋಟಿಫಿಕೇಷನ್ 2024 ಆಗಿತ್ತು. ಎಕ್ಸಾಮ್ಸ್ ಮಾಡಿದ್ರು, 2-3 ಬಾರಿ ಎಕ್ಸಾಮ್ ಮಾಡಿದ್ರು, ರೀ ಎಕ್ಸಾಮು ಮತ್ತು ಲೋಪದೋಷ ಏನೇನೋ ಆಗಿ ಕೋರ್ಟು ಕಚೇರಿ ಅಂತಾನೆ ಈ KAS ನಡೀತಾ ಇತ್ತು. ಒಟ್ಟಿನಲ್ಲಿ ಕೋರ್ಟ್ನಲ್ಲಿ ನಡೀತಾ ಇತ್ತು. ಒಂದು KPSC ಬಿಟ್ಬಿಟ್ಟಿದ್ದು KAS requirement ಏನೋದು ಕೋರ್ಟ್ನಲ್ಲಿ ಮತ್ತು KAT ನಡೀತಾ ಇತ್ತು. ಸೊ ಇವಾಗ ಮೊನ್ನೆ ಒಬ್ಬರು ಮೊನ್ನೆ ಅಂದರೆ ರೀಸೆಂಟಾಗಿ ಒಬ್ಬರು ಕೇಸ್ನ ಫೈಲ್ ಮಾಡಿದರು ಈ ಒಂದು ರಿಕ್ವೈರ್ಮೆಂಟ್ ವಿರುದ್ಧ, ಅಂದರೆ ರಿಸರ್ವೇಷನ್ ರಿಲೇಟೆಡ್ ಬಗ್ಗೆ ಒಂದು ಕೇಸನ್ನು ಫೈಲ್ ಮಾಡಿದರು. ಆ ಒಂದು ಕೇಸು KAT ಯಲ್ಲಿ ವಿಚಾರಣೆ ಆಗಿತ್ತು. ವಿಚಾರಣೆ ಆದಮೇಲೆ ಏನೆಲ್ಲ ಇನ್ಫಾರ್ಮೇಷನ್ ಬಂದಿದೆ, ಯಾಕೆ ಅಧಿಸೂಚನೆ ರದ್ದಾಗಿದೆ ಅಂತ ಒಂದು ಪೇಪರ್ ಸ್ಟೇಟ್ಮೆಂಟ್ ಇದೆ, ಅದನ್ನು ಇವಾಗ ನಾವು ನೋಡ್ತಾ ಹೋಗೋಣ. 384 ಅಧಿಕಾರಿಗಳ ನೇಮಕ ಅಧಿಸೂಚನೆ ರದ್ದು, ನೇಮಕ ಮತ್ತೆ ಅತಂತ್ರ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, KSಗೆ KT ಕಡೆಯಿಂದ ಒಂದು ಕಂಟಕ ಬಂದಿದೆ. ಏನಂದರೆ ಸರ್ಕಾರಿ ನೇಮಕಾತಿ ಮೀಸಲು ಪ್ರಮಾಣವನ್ನು, ಈ ಒಂದು ರಿಸರ್ವೇಷನ್ ರಿಲೇಟೆಡ್ ಇದೆ, ಇದು SC ಮತ್ತು ST reservation related ಈ ಒಂದು ಅಧಿಸೂಚನೆ ರದ್ದಾಗಿದೆ. ಓಕೆ, 50% ರಿಂದ 56% ಹೆಚ್ಚಳ ಮಾಡಿದ್ದ ರಾಜ್ಯ ಸರ್ಕಾರದ ಆದೇಶದ ಆಧಾರದ ಮೇಲೆ ಕರ್ನಾಟಕ ಲೋಕಸೇವಾ ಆಯೋಗ ಫೆಬ್ರವರಿ 2024ರಲ್ಲಿ, ಫೆಬ್ರವರಿ 26, 2004ರಲ್ಲಿ ಅಧಿಸೂಚನೆ ಹೊರಡಿಸಿತ್ತು. ಯಾವುದು ಈ 384 ಗೆಜೆಟೆಡ್ ನೋಟಿಫಿಕೇಶನ್ ಏನಿದೆ ಇದನ್ನು ಹೊರಡಿಸಿತ್ತು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ. ಈ ಒಂದು ಅಧಿಸೂಚನೆಯನ್ನು ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ KAT ಅಂತ ಏನು ಹೇಳ್ತೀವಿ, ಇದು ರದ್ದುಪಡಿಸಿದೆ, ಈಗಾಗಲೇ ಆಲ್ರೆಡಿ ರದ್ದುಪಡಿಸಿದೆ. ಓಕೆ, ಯಾಕೆ ರದ್ದುಪಡಿಸಿದೆ ಅಂತ ಆಮೇಲೆ ನೋಡೋಣ. ಅದಕ್ಕೂ ಮುಂಚೆ ಇದರದ್ದು ಇಶ್ಯೂ ಏನಿದೆ ಅಂದರೆ, ಇದರಿಂದಾಗಿ KAS ಅಧಿಕಾರಿಗಳ ನೇಮಕ ಮತ್ತೆ ಅತಂತ್ರಕ್ಕೆ ಸಿಲುಕಿದೆ. ಹೌದು, ಈಗಾಗಲೇ ಪ್ರಿಲಿಮ್ಸ್ ಬರೆದವರು ಮತ್ತು ಮೇನ್ಸ್ ಕೂಡ ಲಿಸ್ಟ್ ಬಿಟ್ಟಿದ್ರು 1:15 ಅಂತ. ಅದಾದಮೇಲೆ ಯಾರ್ಯಾರು KATಗೆ ಹೋಗಿ ಕೋರ್ಟಲ್ಲಿ ಹೋಗಿ ಮತ್ತೆ ರಾತ್ರಿ ಹಗಲು KPSC ಕಚೇರಿ ಮುಂದೆ ಕೂತ್ಕೊಂಡು ಹಾಲ್ ಟಿಕೆಟ್ ತೊಗೊಂಡು ಎಕ್ಸಾಮ್ ಬರೆದು ಅವರು ಕೂಡ ಮೇನ್ಸಲ್ಲಿ ಬರೆದ್ರು. ಆ ರೇಷಿಯೋ ಎಲ್ಲ ಸಂಬಂಧನೇ ಇಲ್ಲ ಅವ್ರಿಗೆ, 1:15 ರೇಷಿಯೋ ಹೋಗ್ಬಿಟ್ಟು ಯಾವ್ದ್ಯಾವುದೋ ರೇಷಿಯೋ ಮಾಡಿಕೊಂಡು ಒಟ್ಟಿನಲ್ಲಿ ಮೇನ್ಸಿಗೆ ಎಕ್ಸಾಮ್ ಮಾಡಿದರು. ಇವಾಗ ಅದು ಇನ್ನೂ ರಿಸಲ್ಟ್ ಕೂಡ ಬಂದಿಲ್ಲ, ಆಗಲೇ KPSC ಈ ಒಂದು ಅಧಿಸೂಚನೆ ರದ್ದಾಗಿದೆ. ಈಗ ಸರ್ಕಾರದ ಮುಂದಿನ ನಡೆ ಮೇಲೆ ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ ಆಗಲಿದೆ. ಓಕೆ, ಸರ್ಕಾರ ಇದ್ರ ಬಗ್ಗೆ ಏನು ತೀರ್ಮಾನ ತಗೋತೋ ಅನ್ನೋದ್ರ ಮೇಲೆ ಈ ಒಂದು ಮೇನ್ಸ್ ಎಕ್ಸಾಮ್ KS ಯಾರ್ಯಾರು ಬರೆದಿದ್ದಾರೆ ಅವ್ರದ್ದು ಒಂದು ಭವಿಷ್ಯ ನಿರ್ಧಾರ ಆಗುತ್ತೆ. ಹೌದು, ರಾಮನಗರ ಜಿಲ್ಲೆಯ ಚನ್ನಪಟ್ಟಣದ BN ಮಧು ಸಲ್ಲಿಸಿದ ಅರ್ಜಿ ನೋಡಿ, ಇವರೇ ಅರ್ಜಿ ಸಲ್ಲಿಸಿದವರು ಯಾರಂದ್ರೆ BN ಮಧು ಅಂತ. ಇವರು KETನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಈ ಒಂದು ಅರ್ಜಿಯನ್ನು ಪರಿಶೀಲನೆ ಮಾಡಿದವರು ಅಂದರೆ ನ್ಯಾಯಮೂರ್ತಿ BR Budihal ಹಾಗೂ ಆಡಳಿತ ಸದಸ್ಯ ರಾಘವೇಂದ್ರ ಔರಾದ್ಕರ್ ಅವರಿದ್ದ ನ್ಯಾಯಪೀಠ ಕಳೆದ ಮೇ 28ರಂದು ಆದೇಶ ಮಾಡಿದೆ. ಓಕೆ, ಮೇ 28ರಂದು ಆದೇಶ ಬಂದಿದೆ. KS ಹುದ್ದೆಗಳ ಭರ್ತಿ ಜೊತೆಗೆ 2022ರ ಡಿಸೆಂಬರ್ 12ರಂದು ಸರ್ಕಾರ ಮೀಸಲು ಹೆಚ್ಚಳಕ್ಕೆ ಹೊರಡಿಸಿದ ಆದೇಶವನ್ನು ರದ್ದುಗೊಳಿಸಲಾಗಿದೆ. ಈ ಒಂದು ಬರೀ KAS notification ಅಷ್ಟೇ ಅಲ್ಲದೆ ಅದರ ಜೊತೆಗೆ ಒಂದು ರಾಜ್ಯ ಸರ್ಕಾರ ಒಂದು ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ ಒಂದು ಆರ್ಡರನ್ನು ಕೊಟ್ಟಿತ್ತು, ಅದನ್ನು ಕೂಡ ರದ್ದು ಮಾಡಿದೆ. ಪ್ರತಿವಾದಿ KPSC ಕಾನೂನು ಪ್ರಕಾರ ನೇಮಕಕ್ಕೆ ಹೊಸದಾಗಿ ಅಧಿಸೂಚನೆ ಹೊರಡಿಸಲು ಸ್ವತಂತ್ರವಿದೆ. ಓಕೆ, ಸೊ ಏನಂದರೆ ಹೊಸದಾಗಿ ಮತ್ತೆ ಇನ್ನೊಮ್ಮೆ ನೋಟಿಫಿಕೇಶನ್ ಮಾಡ್ಕೋದಕ್ಕೆ ನಿಮಗೆ ಅಧಿಕಾರ ಇದೆ ಅಂತ ಹೇಳಿದ್ದಾರೆ ಎಂದು KET ಆದೇಶದಲ್ಲಿ ಸ್ಪಷ್ಟನೆ ಪಡಿಸಿದೆ. KETದವರು ಹೇಳಿದ್ದಾರೆ ನೀವು ಬೇಕಾದರೆ ಮತ್ತೆ ಹೊಸದಾಗಿ ನೋಟಿಫಿಕೇಶನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ಸರ್ಕಾರದ ಮೇಲೆ ಇವಾಗ ಒತ್ತಡ ಇದೆ, ಸರ್ಕಾರ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಅದಾದಮೇಲೆ KAS ಅಧಿಕಾರಿಗಳ ನೇಮಕಕ್ಕೆ ಮುಖ್ಯ ಪರೀಕ್ಷೆ ನಡೆದು ಇನ್ನೇನು ಫಲಿತಾಂಶ ಹೊರಬೀಳಬೇಕಿತ್ತು. ಈ ಹಂತದಲ್ಲಿ KET ಆದೇಶ ಅಭ್ಯರ್ಥಿಗಳಿಗೆ ಸಂಕಷ್ಟ ತಂದುಕೊಂಡಿದ್ದು, ಸರ್ಕಾರ ಈಗ ನೇಮಕ ಪ್ರಕ್ರಿಯೆ ಊರ್ಜಿತಗೊಳಿಸಬೇಕಾದರೆ KET ಆದೇಶವನ್ನು ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಬೇಕಿದೆ. ಸೊ ಈಗಾಗಲೇ KET order ಇದೆ, ಈ KET ಆರ್ಡರನ್ನು ಪ್ರಶ್ನೆ ಮಾಡಬೇಕಾಗುತ್ತೆ ಸರ್ಕಾರ. ಇವರು ಸರ್ಕಾರದವರಿಗೆ KPSCಯ ಪರ ಯಾವಾಗಲೂ ಇದ್ದಾರೆ. ಇವರು KPSC ಏನೇ ತಪ್ಪು ಮಾಡಿದ್ರು ಅದನ್ನು ಇವರು ಪ್ರಶ್ನೆ ಮಾಡೋದಕ್ಕೆ ಹೋಗಲ್ಲ. ಹಾಗಾಗಿ ನೋಡೋಣ, ಕಾದು ನೋಡಬೇಕಾಗಿದೆ. KET ಕಡೆಯಿಂದ ಆದೇಶ ಅಂತೂ ಬಂದಿದೆ, ಅಧಿಸೂಚನೆ ರದ್ದು ಮಾಡಿ ಹೊಸದಾಗಿ ಮಾಡಿ ಅಂತ. ಬಟ್ ಒಟ್ಟಿನಲ್ಲಿ ಇವಾಗ ಸರ್ಕಾರದ ಮೇಲೆ ಒತ್ತಡ ಇದೆ. ಓಕೆ, ಇಲ್ಲಿ KET order ಇದೆ. KET order ಇದೆ ಏನಂತ ಅಂದರೆ ಇದು ಇಂಗ್ಲೀಷ್ನಲ್ಲಿ ಇತ್ತು, ಟ್ರಾನ್ಸ್ಲೇಟ್ ಆಗಿದೆ, ಗೂಗಲ್ ಟ್ರಾನ್ಸ್ಲೇಟ್ ಇದೆ, ಅಷ್ಟೊಂದು ಕರೆಕ್ಟ್ ಆಗಿರಲ್ಲ. ಆ ಒಂದು ಅರ್ಜಿಯನ್ನು ಅಂಗೀಕಾರ ಮಾಡಿದೆ ಯಾವುದು? KET, Karnataka ಆಡಳಿತಾತ್ಮಕ ನ್ಯಾಯಮಂಡಳಿ. ಅದಾದಮೇಲೆ ಮೂರನೇ ಪ್ರತಿವಾದಿಯಿಂದ ದಿನಾಂಕ 26/2/2024ರಂದು ಹೊರಡಿಸಲಾದ PSC 509E1, ಇದು ನೋಟಿಫಿಕೇಶನ್ ನಂಬರು, KSದು KS notification number ಸಂಖ್ಯೆಯ ಅಧಿಸೂಚನೆ ಅನೆಕ್ಸರ್ 1ನಲ್ಲಿ ಹುದ್ದೆಗಳ ಮೀಸಲಾತಿ ಶೀರ್ಷಿಕೆ ಅಡಿಯಲ್ಲಿ ಆಂತರಿಕ ಪುಟ ಸಂಖ್ಯೆ 28ರಿಂದ 41ರವರೆಗೆ ಹುದ್ದೆಗಳ ವರ್ಗೀಕರಣವನ್ನು ತಾಣಿಕೆಯಲ್ಲಿ ನೀಡಿರುವುದು ಒಟ್ಟು ಹುದ್ದೆಗಳ 56% ಮೀಸಲಾತಿಯನ್ನು ಸೂಚಿಸಿರುವ ಆದೇಶವನ್ನು ರದ್ದುಗೊಳಿಸಲಾಗಿದೆ. ಓಕೆ, ಸೊ ಆ ಒಂದು ಏನು ಆರ್ಡರ್ ಇತ್ತು ಅದನ್ನು ರದ್ದು ಮಾಡಿದರೆ. ಅದರ ಜೊತೆಗೆ ಎರಡನೇ ಪ್ರತಿವಾದಿಯಿಂದ 28/12/2028 ಹೊರಡಿಸಲಾಗಿದ್ದ ಸರ್ಕಾರದ ಆದೇಶದ CRD 01 ಸೆಮಸ್ಸು 2022 ಅನೆಕ್ಷರ್ E4 ಕೂಡ ಅದನ್ನು ಕೂಡ ರದ್ದು ಮಾಡಿದ್ದಾರೆ. ಅದರ ಜೊತೆಗೆ ಪ್ರತಿವಾದಿಗಳು ಕಾನೂನಿನ ಪ್ರಕಾರ ಅಗತ್ಯವಿದ್ದರೆ ಹೊಸ ಅಧಿಸೂಚನೆ ಹೊರಡಿಸಲು ಮುಕ್ತರಾಗಿರ್ತಾರೆ. ಬೇಕಾದರೆ ನೀವು ಏನು ಅಪೋಸಿಟ್ ಇವರಿದ್ರು KPSC ಅವರು ವಾದ ಮಾಡ್ತಾಯಿದ್ರು KETಯಲ್ಲಿ, ಅವ್ರಿಗೆ ಏನು ಹೇಳಿದ್ದಾರೆ ಅಂದರೆ ಹೊಸ ಅಧಿಸೂಚನೆ ಹೊರಡಿಸೋದಕ್ಕೆ ನಿಮಗೆ ಅವಕಾಶ ಇದೆ, ಅದನ್ನು ಹೊರಡಿಸ್ಬೋದು ಅಂತ ಈ ರೀತಿಯಾಗಿ KETನಲ್ಲಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಇವಾಗ ನಿಂತಿರೋದೇನೆಂದರೆ ಸರ್ಕಾರದ ಮೇಲೆ ಹೊಣೆ ಬಿದ್ದಿದೆ. KET order ಇದೆ, ಇವಾಗ ಆಲ್ರೆಡಿ ಎಕ್ಸಾಮ್ ಆಗಿದೆ, ಮೇನ್ಸ್ ಎಕ್ಸಾಮ್ ಮುಗಿದಿದೆ, ಇನ್ನೇನು ರಿಸಲ್ಟ್ ಬಿಟ್ಟು ಅವರಿಗೆ ಸೆಲೆಕ್ಷನ್ ಮಾಡ್ಕೋದಿದೆ. ಬಟ್ ನೋಡೋಣ ಸರ್ಕಾರ ಏನು ನಿರ್ಧಾರ ತಗೊಳುತ್ತೆ ಅಂತ. ಇದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಅವರು ಇನ್ನೂ ಕೊಟ್ಟಿಲ್ಲ, ಇದ್ರ ಬಗ್ಗೆ ಎಲ್ಲೂ ಕೂಡ ಮಾತಾಡಿಲ್ಲ. ಸೊ ಕಾದು ನೋಡಬೇಕಾಗಿದೆ. ಯಾರೆಲ್ಲ KAS ಅಭ್ಯರ್ಥಿಗಳಿದ್ದೀರಾ, ದಯವಿಟ್ಟು ಆತಂಕಕ್ಕೆ ಒಳಗಾಗೋಕ್ಕೆ ಹೋಗಬೇಡಿ. ಯಾಕಂದರೆ ಸುಮಾರು ಬಾರಿ ಪ್ರೊಟೆಸ್ಟ್ಗಳೆಲ್ಲ ಮಾಡಿದ್ದಾರೆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ಮೇ ಬಿ ನೋಟಿಫಿಕೇಷನು ರದ್ದಾಗುವಂಥ ಸಾಧ್ಯತೆ ತುಂಬ ಅಂದರೆ ತುಂಬಾ ಹೆಚ್ಚಾಗಿದೆ. ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ನ ಮತ್ತೆ ಸ್ಟಾರ್ಟ್ ಮಾಡ್ಕೋತಿರೋ, ಯಾಕಂದರೆ ಎಷ್ಟೋ ಜನರು ಏಜ್ ಎಲ್ಲ ಮುಗಿದಿರುತ್ತೆ. ಬೆಟ್ರ್ ಏನಂದರೆ ನೀವು ಕೂಡ ಇವಾಗ ಮತ್ತೆ ಬೇರೆ ಬೇರೆ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಬೇಕಾಗುತ್ತೆ. ಸೊ ಒಟ್ಟಿನಲ್ಲಿ ಕಾದು ನೋಡೋಣ ನಮ್ಮ ರಾಜ್ಯ ಸರ್ಕಾರ ಯಾವ ರೀತಿಯ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ. ಓಕೆ, I hope ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತಲುಪಿಸ್ಬೇಕಿತ್ತು, ತಲುಪಿಸಿದ್ವಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ಫಾರ್ಮೇಷನ್.